1 ಲಕ್ಷ ದುಡ್ಡು ಹೊಡಿದ್ರೆ ಯಾರು ಕೇಳಿ ಹೇಳಮ್ಮ. ನಿಮ್ಮ ಎದುರುಗಡೆ
ಪಹಣಿ ವಜಾ ಮಾಡಿದ್ದ ಕಂದಾಯ ಇಲಾಖೆ ವಿಎಗೆ ಮನೆಯಲ್ಲಿ ದಿಗ್ಬಂಧನ. ನುಣ್ಣೂರು ಗ್ರಾಮದಲ್ಲಿ ಜಮೀನನ್ನು ಬೇರೆಯವರಿಗೆ ಮ್ಯೂಟೇಷನ್ ಮಾಡಿದ್ದ ಅಧಿಕಾರಿ. ಸಾಗುವಳಿ ಚೀಟಿ ಪಡೆದಿದ್ದ ರೈತರೊಬ್ಬರ ಜಮೀನಿನ ದಾಖಲೆಯನ್ನು ವಜಾ ಮಾಡಿ ಬೇರೆಯವರಿಗೆ ದಾಖಲೆ ಮಾಡಿಕೊಟ್ಟಿದ್ದ ಕಂದಾಯ ಇಲಾಖೆ ಗ್ರಾಮ ಲೆಕ್ಕಾಧಿಕಾರಿಯನ್ನು ಮನೆಯಲ್ಲಿ ಕೂಡಿ ಹಾಕಿ ದಿಗ್ಬಂಧನ ಮಾಡಿದ್ದ ಘಟನೆ ಸೋಮವಾರ ತಾಲೂಕಿನ ನುಣ್ಣೂರು ಗ್ರಾಮದಲ್ಲಿ ವರದಿಯಾಗಿದೆ. ಚನ್ನಪಟ್ಟಣ ತಾಲೂಕಿನ ಹಾರಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ನುಣ್ಣೂರು ಗ್ರಾಮದಲ್ಲಿನ ಸರ್ಕಾರಿ ಗೋಮಾಳ ಸಾಗುವಳಿ ಚೀಟಿ ಪಡೆದಿದ್ದ ಸಿದ್ದೇಗೌಡರ ಹೆಸರಲ್ಲಿ ಮ್ಯುಟೇಷನ್ ಪಹಣಿ ದಾಖಲೆ ಮಾಡಿಸಿಕೊಂಡು ಹಲವು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಜೀವನ ಮಾಡುತ್ತಿದ್ದು, ಈ ಪಹಣಿ ಮೇಲೆ ಬ್ಯಾಂಕ್ನಲ್ಲಿ ಕೃಷಿ ಸಾಲ ಪಡೆದು ತೀರಿಸಲಾಗಿದೆ. ಇದೀಗ ಕಂದಾಯ ಇಲಾಖೆ ಗ್ರಾಮ ಲೆಕ್ಕಾಧಿಕಾರಿ ವಿನೋದ್ ಅವರು ಸಿದ್ದೇಗೌಡರ ಪಹಣಿಯನ್ನು ವಜಾ ಮಾಡಿ ಗ್ರಾಮದ ಮತ್ತೊಬ್ಬರ ಹೆಸರಿಗೆ ಪಹಣಿ ಮ್ಯುಟೇಷನ್ ಮಾಡಿಕೊಟ್ಟಿದ್ದಾರೆ ಎಂದು ಆರೋಪಿಸಿ ವಿಎ ವಿನೋದ್ ಅವರನ್ನು ಮನೆಯಲ್ಲಿ ಕೂಡಿಹಾಕಲಾಗಿತ್ತು. ಈ ವೇಳೆ ರೆವಿನ್ಯೂ ಇನ್ಸ್ಪೆಕ್ಟರ್ ಶಿವು, ಅಧಿಕಾರಿ ಹರೀಶ್ ಅವರು ಸ್ಥಳಕ್ಕೆ ಆಗಮಿಸಿ ದಾಖಲೆಯನ್ನು ಸರಿ ಮಾಡಿಕೊಡುವುದಾಗಿ ಭರವಸೆ ನೀಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಹಾರೋಕೊಪ್ಪ ಶಂಕರೇಗೌಡರ ಇತರರು ಇದ್ದರು.
ಇಂದ ನೀವು ಇದು ಮಾಡ್ತಿದ್ರಿ ವ್ಯವಸಾಯ?
93ರಿಂದನೂ ಇದೀವಿ ಸರ್. ಪಾಣಿ ಇದೆ, ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಪಾಣಿ ಇಲ್ಲಿ ಗಂಟ ಬಂದಿದೆ, ಮ್ಯುಟೇಷನ್ ಆಗಿದೆ. ಬ್ಯಾಂಕ್ ಸಾಲ ತಗೊಂಡು ಬ್ಯಾಂಕ್ನಲ್ಲಿ ಪುನಃ ನಾವು ರಿಟರ್ನ್ ಕಟ್ಟಿ ಅದು ನಮ್ಮ ವಜಾ ಮಾಡ್ತಿದ್ವಿ. ನಮ್ಮ ಅಣ್ಣವ್ರು ಸತ್ತೋಗಿದ್ದಾರೆ. ಹಂಗಾಗಿ ಇವೆಲ್ಲ ಇದ್ರೂ ಬಂದು ಆ ವಿಲೇಜ್ ಅಕೌಂಟು ಬೇರೆ ಯಾರಿಗೂ ಮಾಡಿಬಿಟ್ಟಿದ್ದಾನೆ. ಖಾತೆನ ವಜಾ, ನಮ್ಮ ಪಾಣಿನ ವಜಾ ಮಾಡಿ ಬೇರೆ ಯಾರಿಗೂ ಪೌತಿ ಮಾಡಿ ಖಾತೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಪಾಣಿನ ಖಾಲಿ ಬಿಟ್ಟಿದ್ದಾನೆ. ಇಂತಹ ಘಟನೆಗಳು ನಡೀತಾನೆ ಇರ್ತವೆ. ಆದರೆ ಬೆಳಕಿಗೆ ಬರುವ ಎಷ್ಟು ಕಡಿಮೆ, ಇವು ನಡೀತಾ ಇರುವಂಥ.
ಏನು ಹೇಳೋದು ಅಧಿಕಾರಿಗಳು, ಏನು ಹೇಳೋದು ಸರ್ ಈಗ?
ಅಧಿಕಾರಿಗಳು ನಾವು ಹೇಳಿದ್ದಾರೆ, ನಾವು ಮಾಡಿಸ್ಕೊಡ್ತೀವಿ ಬನ್ನಿ, ನಾಳೆ ತಗೊಂಡು ತಾಲೂಕು ಆಫೀಸ್ಗೆ ಬನ್ನಿ ಅಂತ ಹೇಳಿದ್ದಾರೆ. ಹಂಗಾಗಿ ಈಗ ನಾವು ತಂದ್ಬಿಟ್ಟು ಕಳಿಸಿದ್ದೀವಿ, ಕೊಟ್ಟಿದ್ದೀವಿ. ನಾಳೆ ತಾಲೂಕು ಆಫೀಸ್ಗೆ ಹೋಗ್ತಾ ಇದ್ದೀವಿ ಸರ್. ಏನಾಗುತ್ತೆ ಆಗಲಿ.
ಏನು ನಿಮ್ಮ ಹೆಸರು?
ಪುಟ್ಟಸ್ವಾಮಿಗೌಡ ಅಂದ್ಬಿಟ್ಟು ಸರ್. ನಮ್ಮ ಬ್ರದರ್ ಹೆಸರಲ್ಲಿ ಹಂಗಾಗಿರೋದು, ಸಿದ್ದೇಗೌಡ ಅಂದ್ಬಿಟ್ಟು.